ಇದು ಕಡಲೆಕಾಳು ಹಾಗೂ ರಾಜಮಾ ಪಲಾವ್ ಸಖತ್ ನ್ಯೂಟ್ರಿಷಿಯಸ್ ಆಗಿರುತ್ತೆ, ರುಚಿಕರವಾಗಿರುತ್ತೆ ಅಂಡ್ ಪ್ರೋಟೀನ್ ರಿಚ್ ಆಗಿರುತ್ತೆ. ಮಾಮೂಲಿ ಪಲಾವ್ ಮಾಡೋ ತರನೇ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಗೂ ತುಪ್ಪ ಹಾಕಿ, ಬಿಸಿ ಆದ್ಮೇಲೆ ಈ ಮಸಾಲ ಪದಾರ್ಥಗಳು ಹಾಕಿ, ಒಂದ್ 2 ನಿಮಿಷ ಆದ್ಮೇಲೆ ಈರುಳ್ಳಿ ಸ್ಲೈಸ್ ಮಾಡಿ ಸೇರಿಸ್ಕೊಂಡು ಒಂದ್ 5 ನಿಮಿಷ ಫ್ರೈ ಮಾಡ್ಕೋಬೇಕು. ಅದರ ನಂತರ ಶುಂಠಿ, ಬೆಳ್ಳುಳ್ಳಿ ಹಾಗೂ ಹಸಿ ಮೆಣಸು ಗ್ರೈಂಡ್ ಮಾಡಿ ಸೇರಿಸಿ, ಅದರ ಹಸಿ ವಾಸನೆ ಹೋದ್ಮೇಲೆ ಒಂದ್ ಕಪ್ಪು ಕಟ್ ಮಾಡಿರೋ ಬೀಟ್ರೂಟ್ ಹಾಕಿ 5 ನಿಮಿಷ ಫ್ರೈ ಮಾಡಬೇಕು. ಆಮೇಲೆ ಒಂದ್ ಕಪ್ಪು ಬೀನ್ಸ್, ಒಂದ್ ಕಪ್ಪು ಕ್ಯಾರೆಟ್, ಒಂದ್ ಕಪ್ಪು ಬಟಾಣಿ, ಒಂದ್ ಕಪ್ಪು ಆಲೂಗಡ್ಡೆ, ಒಂದ್ ಕಪ್ಪು ಬೇಯಿಸಿದಂತ ರಾಜ್ಮಾ ಹಾಗೂ ಒಂದ್ ಕಪ್ಪು ಕಡಲೆಕಾಳು ಸೇರಿಸ್ಕೊಂಡು ಒಂದ್ 5 ನಿಮಿಷ ಆದ್ಮೇಲೆ ಒಂದು ಟೊಮೆಟೊ ಹಾಗೂ ಈ ಮಸಾಲೆ ಪುಡಿಗಳು ಹಾಕಿ. ನೆಕ್ಸ್ಟ್ ಯಾವ ಕಪ್ಪಲ್ಲಿ ಎಲ್ಲಾ ಪದಾರ್ಥಗಳು ತಗೊಂಡಿದ್ರು ಅದೇ ಕಪ್ಪಲ್ಲಿ 2 ಕಪ್ ರುಬ್ಬಿರುವಂತಹ ತೆಂಗಿನಕಾಯಿ ಹಾಗೂ 2 ಕಪ್ ನೀರು ಸೇರಿಸಿ. ಕುದಿಯಕ್ ಶುರುವಾದಾಗ ಪುದೀನ, ಕೊತ್ತಂಬರಿ, ಉಪ್ಪು, ಮೊಸರು ಹಾಗೂ ನಿಂಬೆ ರಸ ಹಾಕಿ ವಾಶ್ ಮಾಡಿ ನೆನೆಸಿಟ್ಟಂತಹ 1 ಕಪ್ಪು ಅಕ್ಕಿ ಹಾಕೊಳ್ಳಿ. ಕುಕ್ಕರ್ ಆದ್ರೆ ಒಂದ್ ವಿಸಲ್ ಸಾಕು, ಇಲ್ಲ ಅಂದ್ರೆ ಒಂದ್ 10-12 ನಿಮಿಷ ಇಟ್ರೆ ರೆಡಿ ಗುರು. ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ತುಂಬಾ ಒಳ್ಳೆಯದು. ಸೊ ಖಂಡಿತ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ಮಾಹಿತಿ ಕಮೆಂಟ್ಸ್ ಅಲ್ಲಿ ಹಾಕಿರ್ತೀನಿ ನೋಡಿ. Thank you.